ಯಾಕೆ Annihilation of Caste ಈ ಕಾಲಕ್ಕೂ ಕೂಡ ನಾವು ಓದಬೇಕಾಗಿದೆ ಅಂತ ನಾನು ಅರ್ಥ ಮಾಡ್ಕೊಂಡೆ ಅಂತಂದ್ರೆ, ಬಹುಶಃ ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನ ಯಾಕೆ ಸ್ವೀಕಾರ ಮಾಡಬೇಕಾಯ್ತು ಮತ್ತು ಆ ನಂತರ ಅವರು ಸಂವಿಧಾನವನ್ನ ರಚನೆ ಮಾಡುವಾಗ ಇದರ ವಿರುದ್ಧದ ಯಾವೆಲ್ಲ ಅಂಶಗಳನ್ನ ಅವರು ಒಳಗೊಂಡ್ರು ಅನ್ನೋದು ಕುತೂಹಲಕರವಾಗಿರುವಂಥ ವಿಚಾರ ಆಗಿದೆ. ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೊದಲ ಬಾರಿಗೆ ಇದನ್ನು ಬರೀತಾರೆ. ಆದರೆ ಅದಕ್ಕೆ ಪೂರ್ವಭಾವಿಯಾಗಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅವರು ಒಂದು ಪ್ರಬಂಧನ ಮಂಡಿಸ್ತಾರೆ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ, ಕ್ಯಾಸ್ಟ್ ಅಂಡ್ it's mechanisms ಅನ್ನುವಂಥ ಒಂದು ಪ್ರಬಂಧನ. ಇವರು ರಾಜಕೀಯ ಅರ್ಥಶಾಸ್ತ್ರದ ವಿದ್ಯಾರ್ಥಿ ಆದರೂ ಕೂಡ ಸಮಾಜಶಾಸ್ತ್ರದ ಸೆಮಿನಾರ್ನಲ್ಲಿ ಇವರು ತಮ್ಮ ಪ್ರಬಂಧವನ್ನ ಮಂಡಿಸ್ತಾರೆ. ಅದರ ಮುಂದುವರೆದ ಭಾಗವಾಗಿ ಅವರು ಈ Annihilation of Caste ಅನ್ನು ಬರೀತಾರೆ. Annihilation of Caste ಅಲ್ಲಿ ಯಾಕೆ ಈ ಕಾಲಕ್ಕೆ ಓದಬೇಕಾಗಿದೆ ಅಂತಂದ್ರೆ, ಬಾಬಾ ಸಾಹೇಬರು ಏನೆಲ್ಲ ಮುಂಗಾಣಿಕೆಗಳನ್ನ ಈ ಕೃತಿಯಲ್ಲಿ ಕಂಡಿದ್ದಾರೋ ಅದು ಇವತ್ತು ನಿಜ ಆಗ್ತಾ ಇದೆ. ಆ ಕಾರಣ ಅವ್ರು ಹೇಳ್ತಾ ಇದ್ರು, ಅವರು ಅವರು ಚರಿತ್ರೆಯನ್ನ ಎಲ್ಲ ದೇಶ ಕಾಲಗಳ ಚರಿತ್ರೆಯನ್ನ ಓದಿ ಅಲ್ಲಾಗ್ತಾ ಇರುವಂತಹ ಪಲ್ಲಟಗಳ ಹಿನ್ನೆಲೆಯಲ್ಲಿ ಭಾರತ ದೇಶದಲ್ಲಿ ಏನಾಗ್ಬೋದು ಜಾತಿಗಳ ಮಧ್ಯೆ ಅನ್ನೋದನ್ನ ಅವ್ರು ರೀತಿಯಾಗಿ ಬರೆದಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ಪ್ರತಿಯೊಂದು ರಾಜಕೀಯ ಬದಲಾವಣೆ ಕೂಡ ಚರಿತ್ರೆಯಲ್ಲಿ ಆಗಿರೋದು ಅದಕ್ಕೂ ಪೂರ್ವವಾಗಿ ಒಂದು ಧಾರ್ಮಿಕವಾದಂಥ ಆಂದೋಲನ ಆಗಿರ್ತದೆ. ನೀವೆಲ್ಲಾದಾರು ತಗೊಳ್ಳಿ. ಆ ಕಾರಣಕ್ಕಾಗಿ ಬಹಳ ಅಗತ್ಯ ಇದೆ ಒಂದು ಧಾರ್ಮಿಕವಾದಂಥ ಒಂದು ಪ್ರಿಸಿಡೆನ್ಸ್ ಆಗಿ, ಪೂರ್ವಭಾವಿಯಾಗಿ, ರಾಜಕೀಯ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಏನೇ ಬದಲಾವಣೆ ಆಗಿರ್ಬೋದು, ಆ ಬದಲಾವಣೆಗೆ ಮೊದಲು ಧಾರ್ಮಿಕವಾಗಿರುವಂಥ ಬದಲಾವಣೆಗಳು ಚರಿತ್ರೆಯಲ್ಲಿ ಯಾಕೆ ಮುಖ್ಯ ಆಗಿವೆ ಅನ್ನೋ ಅಂಶಗಳನ್ನ ಇದರಲ್ಲಿ ಬಹಳ ಚೆನ್ನಾದ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದೊಳಗಡೆ ಯಾಕೆ ಧಾರ್ಮಿಕವಾದವೇನೆ ರಾಜಕೀಯ ಆಗಿ ಪರಿವರ್ತನೆ ಆಗೋದ್ರ ಜೊತೆಗೆ ಮುಂದೆ ಅದು ಸರ್ವಾಧಿಕಾರಿ ರೂಪಕ್ಕೆ ಯಾಕೆ ಹೋಗ್ತಾ ಇದೆ ಅನ್ನೋದಕ್ಕೆ ಬಹಳ ಕುತೂಹಲವಾಗಿರುವಂತ ಒಳನೋಟಗಳನ್ನು ಬಾಬಾ ಸಾಹೇಬರು ಈ ಕೃತಿಯಲ್ಲಿ ಕೊಡ್ತಾರೆ. ಆ ಕಾರಣಕ್ಕಾಗಿ ನಾನು ಇವರನ್ನ, ವೆಂಕಟಸ್ವಾಮಿ ಅವರನ್ನ ಇದನ್ನ ಇಂಟ್ರೊಡ್ಯೂಸ್ ಮಾಡಕ್ಕೆ ಕೇಳಿದ್ದೆ. ಅದಕ್ಕೆ ಮೊದಲು ವಿ ಎಲ್ ನರಸಿಂಹಮೂರ್ತಿ ಮತ್ತು ಕೆ ಪಿ ಲಕ್ಷ್ಮಣ್ ಅವ್ರನ್ನ ಕೇಳಿದ್ದೆ, ಇದನ್ನ ಏನಾದ್ರು ಮಾಡ್ಲಿಕ್ಕಾಗುತ್ತಾ ನಿಮ್ಗೆ, ಈ ಕಾಲಕ್ಕೆ ಬೇಕೇ ಬೇಕಾಗ್ತದೆ. ಸೊ ಇದಾದ್ಮೇಲೆ ಇದು ನನಗೆ ಗೊತ್ತಿರೋ ಹಂಗೆ Annihilation of Caste ಬೇರೆ ಬೇರೆ ಭಾಷೆಗಳಲ್ಲಿ, ಇಂಗ್ಲಿಷ್ ಆವೃತ್ತಿಗಳಲ್ಲಿ ಹಲವು ಆವೃತ್ತಿಗಳು ಬಂದಿದ್ದಾವೆ. ಕುತೂಹಲ ಏನು ಅಂತಂದ್ರೆ, ಪ್ರತಿಯೊಂದು ಇಂಥದನ್ನ ನಮ್ಮ ಲೈಬ್ರರಿಯಲ್ಲಿ ಸಂಗ್ರಹಿಸಿಟ್ರೆ ನಾವು ಒಂದು ನೂರು Annihilation of Caste ಆವೃತ್ತಿಗಳು ಸಿಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವೆಲ್ಲವೂ ಕೂಡ ಒಂದಲ್ಲ ಒಂದು ಕಾಲಕ್ಕೆ ಬಹಳ ವಿಶಿಷ್ಟವಾಗಿರುವಂಥ ಒಳನೋಟಗಳಿಂದ ಕೂಡಿರ್ತವೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬರೆಯುವಾಗ ಇದಕ್ಕೆ ಬರೆದಂಥ ಮುನ್ನುಡಿ ಬಾಬಾ ಸಾಹೇಬರು ಮೂವತ್ತೇಳಕ್ಕೆ ಅದನ್ನು ಬದಲಾಯಿಸ್ತಾರೆ. ಮತ್ತೆ ನಲವತ್ನಾಲ್ಕಕ್ಕೆ ತಂದಿರೋ ನಲವತ್ನಾಲ್ಕನೇ ಇಸ್ವಿಯಲ್ಲಿ ತಂದಿರುವಂಥ ಆವೃತ್ತಿಗೆ ಅವ್ರು ಇನ್ನೊಂದು ಕೊಡ್ತಾರೆ. ಆಮೇಲೆ ಮಹಾತ್ಮ ಗಾಂಧಿಗೆ ಉತ್ತರವಾಗಿ ಅಂತ ಕೂಡ ಇದನ್ನ ಬರೀತಾರೆ. ಈ ತರ ಇದು ಎಕ್ಸ್ಟೆಂಡ್ ಆಗ್ತಾನೆ ಇದೆ. ಇತ್ತೀಚಿನ ಕಾಲಘಟ್ಟದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಚರ್ಚೆ ಇದನ್ನ ಆರಂಭ ಮಾಡ್ತಿರೋದಕ್ಕೆ ಕಾರಣ ಅರುಂಧತಿ ರಾಯ್. ಅರುಂಧತಿ ರಾಯ್ ಅವರು ಡಾಕ್ಟರ್ ಅಂಡ್ ಪೇಷಂಟ್ ಅನ್ನುವಂಥ ಒಂದು saint sorry doctor and saint ಅನ್ನೋ ಕೃತಿ ಒಳಗಡೆ Annihilation of Caste ಅನ್ನ ಅದಕ್ಕೆ ಬಹಳ ದೊಡ್ಡ ರೀತಿಯ ದೀರ್ಘ ಮುನ್ನುಡಿನ ಅವರು ಬರೀತಾರೆ. ಅದೊಂದು ದೊಡ್ಡ ಅಪ್ರೋಪ್ರಿಯೇಷನ್ ಅಂತ ದಲಿತ ಬೌದ್ಧಿಕ ವರ್ಗ ಅದಕ್ಕೆ ಒಂದು ರೀತಿ ಪ್ರತಿರೋಧವನ್ನು ಕೂಡ ತೋರ್ತದೆ. ಏನೇ ಆಗಲಿ, ಈ ಕೃತಿ ಪ್ರತಿ ಪದ ಕೂಡ ನಿಜವಾಗಿಯೂ ಕೂಡ ಭಾರತೀಯರೆಲ್ಲರೂ ಕೂಡ ಓದಬೇಕಾಗಿರುವಂಥ ಕೃತಿ. ಯಾಕೆಂದ್ರೆ ಭಾರತೀಯರೆಲ್ಲರೂ ಕೂಡ ರೋಗಗ್ರಸ್ತರಾಗಿದ್ದಾರೆ, ಜಾತಿಗ್ರಸ್ತರಾಗಿರೋದೇನೆ ರೋಗಗ್ರಸ್ತರೇ. ಆದ್ರಿಂದಾಗಿ ಭಾರತೀಯರು ಮೂಲಭೂತವಾಗಿ ರೋಗಗ್ರಸ್ತರಾಗಿರ್ತಾರೆ. ಆ ರೋಗಕ್ಕೆ ಮದ್ದಾಗಿ ನಾವು Annihilation of Caste ಅನ್ನ ಮತ್ತು ಬಾಬಾ ಸಾಹೇಬ್ರು ಹೇಳುವಂಥ ಜಾತಿ ವಿನಾಶವನ್ನು ನಾವು ಬಹಳ ಮುಖ್ಯವಾದ ಎಜೆಂಡಾ ಅಂತ ತಗೋಬೇಕಾಗುತ್ತೆ. ಇನ್ನೊಂದು, ಇದು ಮಾರ್ಮಿಕವಾಗಿ ನಮ್ಮ ಸೋಷಲಿಸ್ಟರಿಗೆ ಒಂದು ದೊಡ್ಡ ಪಾಠದ ರೀತಿಯಲ್ಲಿ ಹೇಳ್ತಾರೆ. ಆಗ ಇದ್ದಂಥ ಸೋಷಲಿಸ್ಟರು ಮಾತಾಡ್ತಾ ಇದ್ದಂಥ ಸಮಾಜವಾದ ಇದೆಯಲ್ಲ, ಆ ಸಮಾಜವಾದದ ಮಿತಿಗಳು ಜಾತಿ ವಿನಾಶ ನಿಮ್ಮ ಮುಖ್ಯ ಕಾರ್ಯಕ್ರಮ ಆಗೋದಕ್ಕೆ ಯಾಕೆ ಸಾಧ್ಯವಿಲ್ಲ ಅಂತ ಅವ್ರು ಮಾತಾಡ್ತಾರೆ. ನಿಜವಾದಂಥ ಜಾತಿ ವಿನಾಶದಲ್ಲಿ ಪಾಲ್ಗೊಳ್ಳದವನು ನಿಜವಾದ ಸಮಾಜವಾದಿ ಆಗೋದಕ್ಕೆ ಸಾಧ್ಯವಿಲ್ಲ, ಕಮ್ಯುನಿಸ್ಟ್ ಆಗೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನ ಅವರು ಈ ಕೃತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಆದ್ರಿಂದ ನಾನು ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತನೂ ಕನ್ನಡದಲ್ಲಿ ಓದ್ತಾ, ಆಮೇಲೆ ಇಂಗ್ಲೀಷಲ್ಲಿ ನವ್ಯ ಅವರು ಅದನ್ನು ಕಂಟಿನ್ಯೂ ಮಾಡ್ತಾರೆ. ಆಮೇಲೆ ಯಾರು ಬೇಕಾದರೂ ಕೂಡ ಅದನ್ನ ಓದ್ಬೋದು. ಇದನ್ನು ಸಾಂಕೇತಿಕವಾಗಿರುವಂಥ ಇದು, ಯಾಕೆಂದ್ರೆ ಇದುವರೆಗೆ ಮಾತ್ರ ಸೆಮಿನಾರ್ಗಳನ್ನ ಮಾಡಿ ಸೊ ಎಷ್ಟು ಸೆಮಿನಾರ್ಗಳಾಗಿರ್ಬೋದು ಆಗ್ತಾ ಇರ್ಬೋದು ಅಂದ್ರೆ ಊಹೆ ಮಾಡೋಕ್ಕೆ ಸಾಧ್ಯವಿಲ್ಲ. ಅದರ ಬದಲಾಗಿ ಒಂದು ರೀತಿಯಲ್ಲಿ ಫಂಕ್ಷನಲ್ ಆಗಿರುವಂಥ, ಪ್ಯಾಸಿವ್ ಆಗಿರುವಂಥ ಅಲ್ಲ, ನಾವು ಕೂಡ ಅದರಲ್ಲಿ ಲಿವಿಂಗ್ ಆಗ್ಬೋದಂತ, ಒಳಗೊಳ್ಬೋದಾದಂಥ ರೀತಿಯಲ್ಲಿ ಇದು ಮುಟ್ಲಿ ಅನ್ನೋ ಕಾರಣಕ್ಕಾಗಿ ಈ ರೀತಿಯ ಒಂದು ವಿಧಾನವನ್ನ ನಾವು ಈ ಎರಡನೇ ಗೋಷ್ಠಿಗೆ ಆಯ್ಕೆ ಮಾಡ್ಕೊಂಡಿದ್ವಿ. ಇದಾದ್ಮೇಲೆ ಆರು ಗಂಟೆಗೆ ನಮಗೆ ಲೈಬ್ರರಿ ಉದ್ಘಾಟನೆ ಆಗುತ್ತೆ. ನಮ್ಮ ಅಬ್ಬೇನಹಳ್ಳಿ ಗ್ರಂಥಾಲಯದಿಂದ ನಮ್ಮ ಮಕ್ಕಳು ಬೇರೆ ಕರ್ಕೊಂಡ್ ಬಂದಿದ್ದಾರೆ. ನಮಗೆ ಆ ಮೇಡಮ್ ಅವರು ಹೆಸರು ಮರ್ತೆ ಗಾಯ್ ಹಾ ಇಲ್ಲ, thank you. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ರತ್ನಮ್ಮ. ಈಗೇನ್ ಮಾಡ್ತಾ ಇದೀವಿ ಅಂದ್ರೆ, ಲೈಬ್ರರಿಗಳು ಎಲ್ಲೆಲ್ಲಿದ್ದಾವೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಅಲ್ಲಿ ಯಾರು ಲೈಬ್ರರಿಯನ್ನ ಬಳಸ್ತಾ ಇದ್ದಾರೆ ಅಂತ ಮಕ್ಕಳನ್ನ ಹುಡುಕ್ತಾ ಇದ್ದೀವಿ. ಅಂತ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರೋದ್ರ ಮೂಲಕ ಈ ಎರಡೂ ಇಂಟ್ರಾಕ್ಷನ್ ಅಲ್ಲಿ ಅವರ ನಿಜವಾಗೂ ಕೂಡ ಅವರ ಏನ್ ಡರ್ತ್ ಅಂತೀವಲ್ಲ, ದಾಹ ಏನಿದೆ, ಯಾವುದನ್ನು ಓದ್ಬೇಕು ಅಂದ್ಕೊಂಡಿದ್ದಾರೆ ಮಕ್ಕಳು, ಅದಕ್ಕೆ ಪೂರಕವಾಗಿರುವಂತ ಮುಂದಿನ ಬೆಳವಣಿಗೆಯ ಹಂತಗಳನ್ನ ನಾವು ಹೆಂಗ್ ಮಾಡ್ಬೇಕು, ಅವ್ರಿಗೆ ಯಾವ್ಯಾವ ರೀತಿ ಪುಸ್ತಕಗಳನ್ನು ಒದಗಿಸ್ಬೇಕು ಅನ್ನೋದಕ್ಕೆ ಇಲ್ಲಿ ಯಾರ್ಯಾರು ಸುಮಾರು ನೂರು ಲೈಬ್ರರಿಗಳು ಇದಾವೆ ಅಂತ ಹೇಳಲಾಗ್ತಾ ಇದೆ ಶಾಲಾ ಹಂತದಲ್ಲಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ. ಆ ಎಲ್ಲ ನೂರು ಗ್ರಂಥಾಲಯಗಳಿಂದ ಮಕ್ಕಳು ಬರ್ತಾರೆ. ಇಲ್ಲಿ ಬಂದಾಗ ಅವ್ರಿಗೆ ಬೇಕಾದಂತ ಒಂದು ಉತ್ತಮವಾದಂತ ಈ ಅಧ್ಯಯನಕ್ಕೆ ತಕ್ಕನಾದಂತ ಒಂದು ಲೈಬ್ರರಿಯನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಮತ್ತೆ ಹೆಂಗ್ ಓದ್ಬೋದು ಅನ್ನೋದಕ್ಕೆ ಬೇಕು ಅಂದ್ರೆ ನಾವು ಒಂಚೂರು ಅವ್ರಿಗೆ ಓದೋವಾಗ ಗೈಡ್ ಮಾಡ್ತೀವಿ ಅಷ್ಟೇನೆ. ಓದೋದು ಅವರೇನೆ, ಆದ್ರೆ ಹೆಂಗ್ ಓದಿದ್ರೆ ಏನ್ ಲಾಭ, ಓದೋದ್ರಲ್ಲಿ ಹಲವು ರೀತಿಗಳಿದಾವೆ. ಬಾಬಾ ಸಾಹೇಬ್ರ ಗ್ರಂಥಾಲಯದಲ್ಲಿ ಐವತ್ತು ಸಾವಿರ ಕೃತಿಗಳಿರ್ತವೆ. ಒಬ್ರು ಕೇಳ್ತಾರೆ, ಇಲ್ಲಿರೋ ಇದನ್ನೆಲ್ಲ ನೀವು ಓದಿದ್ದೀರಾ ಅಂತ. ಹ್ಞೂ, ಓದಿದ್ದೀನಿ ಅಂತ. ಸಾಧ್ಯನಾ ಇದು, ಒಬ್ಬ ಮನುಷ್ಯ ಜೀವಮಾನದಲ್ಲಿ ಐವತ್ತು ಸಾವಿರ ಕೃತಿಗಳನ್ನ ಅಧ್ಯಯನ ಮಾಡೋದಕ್ಕೆ ಸಾಧ್ಯವಿದೆಯಾ ಅಂತ ಅವ್ರು ಕೇಳ್ತಾರೆ. ಹೌದೌದು, ಸಾಧ್ಯ ಇದೆ, ಏನಿಲ್ಲ, ಸಿಂಪಲ್. ನಾನೇನ್ ಮಾಡ್ತೀನಿ ಅಂತಂದ್ರೆ ಪರಿವಿಡಿನ ನೋಡ್ತೀನಿ, ನನಗೆ ಆಸಕ್ತಿ ಇರುವಂತ ಒಂದು ವಿಚಾರ ಅಲ್ಲಿರ್ತದೆ, ಆ ಚಾಪ್ಟರ್ನ ತೆಗಿತೀನಿ, ಅದ್ರಲ್ಲಿ ಓದ್ತೀನಿ. ಇದು ನಿಜಕ್ಕೂ ಓದ್ಬೇಕಾದ ಕೃತಿ ಅಂತ ಅನ್ನೋದಾದ್ರೆ ಓದ್ತೀನಿ, ಇಲ್ಲ ಗ್ಲಾನ್ಸ್ ರೀಡ್ ಮಾಡಿ ನೋಟ್ಸ್ ಮಾಡಿ ಇಟ್ಬಿಡ್ತೀನಿ ಅಂತ. ಹಂಗಾಗಿ ಮಕ್ಕಳು ಸುಮಾರು ಪುಸ್ತಕಗಳನ್ನು ಓದ್ಬೋದು, ಅವ್ರಿಗೆ ಅಷ್ಟು ಶಕ್ತಿ ಇದೆ. ಅವ್ರಿಗೆ ಅವ್ರಿಗೇನಾಗಿದೆ ಅಂದ್ರೆ ಟೆಕ್ಸ್ಟ್ ಬುಕ್ಗಳೊಂದು ಮಿತಿ ಹಾಕ್ಬಿಟ್ಟು ಆ ಟೆಕ್ಸ್ಟ್ ಬುಕ್ ಅನ್ನು ಗಾಣದಕ್ಕೆ ಅವ್ರನ್ನ ಕಟಾಕ್ಬಿಟ್ಟು ಇಡೀ ವರ್ಷ ಮಕ್ಕಳನ್ನ ಸುತ್ತಿ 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 ಅದ್ರಲ್ಲಿ ಮೂರು ಕಾಸಿನ ಪ್ರಯೋಜನ ಕೂಡ ಮಕ್ಕಳಿಗಿಲ್ಲ ಪಠ್ಯ ಪಠ್ಯಕ್ರಮದಲ್ಲಿ. ನಾನು ಹೇಳ್ತೀನಿ, ಅವ್ರು ಇಟ್ಟಿರೋ ಪಾಠಗಳು ಎಷ್ಟು ಕೆಟ್ಟ ಪಾಠಗಳಿದಾವೆ ಅಂತ. ಒಂದೇ ಒಂದು ತಾಯಿತನಕ್ಕೆ ಮಾದರಿಯಾಗಿ ಒಂದು ಪಾಠ ಇಟ್ಟಿದ್ದಾರೆ. ಯಾವ ಪಾಠ ಇಡ್ತಾರೆ? ಮಹಾತ್ಮ ಗಾಂಧಿಯವರ ತಾಯಿ ಪುತಲಿಬಾಯಿ ಅವರನ್ನ ಇಡ್ತಾರೆ, ಈಕೆ ನಿಜವಾದ ತಾಯಿ. ಇನ್ನೊಂದು ಶಿವಾಜಿ ಮಹಾರಾಜನ್ಗೇನೋ ಕತ್ತಿ ಕೊಟ್ಬಿಟ್ಟು ನೀನ್ ಹಿಂದೂ ರಾಷ್ಟ್ರ ಕಟ್ಟು ಅನ್ನಂತೆ, ಅಂತ ತಾಯಿ ಬಿಜಾಬಾಯಿ ಜಿಜಾಬಾಯಿನ ಹೇಳ್ತಾರೆ. ಆದ್ರೆ ನಿಜಕ್ಕೂ ಕೂಡ ಇವರಿಬ್ಬರು ಕೂಡ ತಪ್ಪು ತಾಯಿಯ ಮಾದರಿಗಳು. ಯಾಕೆಂತಂದ್ರೆ ಸಣ್ಣ ಮಗುಗೊಂದು ಕತ್ತಿ ಕೊಟ್ಟು ಯಾರನ್ನ ಕೊಲ್ಲು ಅಂತ ಹೇಳ್ತಾ ಇದ್ದಾರೆ. ಉದ್ದೇಶ ಅದು ಎಷ್ಟು ವೇಗ ಆಗಿದೆ ಅಂತಂದ್ರೆ, ಅಗೆತನನ ಯಾಕೆ ಹೇಳ್ಬೇಕು ಮಗುವಿಗೆ ಕತ್ತಿ ಕೊಟ್ಟು ಸಣ್ಣ ಮಗುವಿನ ಕೈಲಿ ಅಂತ ಪಾಠನ ಯಾಕೆ ಇಡ್ತಾರೆ ಮಕ್ಕಳಿಗೆ? ಇನ್ನೊಂದು ಪುತಲಿಬಾಯಿ, ಗಾಂಧೀಜಿಯವರ ತಾಯಿ. ಆಯಮ್ಮ ಏನು ಅಂತಂದ್ರೆ, ಇವರು ಒಂದ್ಸಾರಿ ಶಾಲೆಯಲ್ಲಿ, ಪಬ್ಲಿಕ್ ಶಾಲೆಯಲ್ಲಿ ಒಬ್ಬ ದಲಿತರನ್ನ ಮುಟ್ಬಿಡ್ತಾನೆ. ಒಬ್ಬ ಬಂದು ಹೇಳ್ತಾನೆ, ನಾನು ಹಿಂಗೆ ಜಾಡ್ಮಾಲಿ ಜಾತಿಗೆ ಸೇರಿರೋ ಹುಡುಗನ್ನ ಮುಟ್ಬಿಟ್ಟಿದ್ದೀನಮ್ಮ ಅಂತ ಹೇಳ್ತಾರೆ. ಒಂದು ರಿಚುವಲ್ ಮಾಡ್ತಾರೆ, ತೊಳಿತಾರೆ, ಶುದ್ಧಿ ಮಾಡ್ತಾರೆ, ಬೆಂಕಿಲಿ ಸುಡ್ತಾರೆ, ನಾಲ್ಗೆ ಸುಡ್ತಾರೆ, ತಲೆ ಕೆಟ್ಟೋಗ್ಬಿಡ್ತಾನೆ ಸಣ್ಣ ಮಗು ಗಾಂಧೀಜಿ. ರಾತ್ರಿ ಮಲುವಾಗ ಕೇಳ್ತಾನೆ, ಅಮ್ಮ ಅಕಸ್ಮಾತ್ ನಾನೇನಾದ್ರೂ ಇನ್ನೊಂದ್ಸಾರಿ ಏನಾದ್ರು ಮುಟ್ಬಿಟ್ರೆ ಇಷ್ಟೆಲ್ಲ ಮಾಡ್ಬೇಕಾ ನಾನು ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ನೀನೊಂದು ಕೆಲಸ ಮಾಡು, ಇವ್ರನ್ನೇನಾದ್ರು ಮುಟ್ಬಿಟ್ರೆ, ಒಬ್ಬ ಅಸ್ಪೃಶ್ಯನ ಮುಟ್ಬಿಟ್ರೆ ಇನ್ನೊಬ್ಬ ಮುಸ್ಲಿಮ್ನ ಮುಟ್ಬಿಟ್ಟು ಟ್ರಾನ್ಸ್ಫರ್ ಆಗೋಗುತ್ತೆ. ಇದ ಹೇಳ್ಕೊಡೋ ಅಂತ ಈತ ಈಕೆ ಹೇಗೆ ಮಾದರಿ ತಾಯಿ ಆಗ್ತಾಳೆ? ಅದರಿಂದಾಗಿ ನಿಜವಾದ ಮಾದರಿ ತಾಯಿ ಅಂದ್ರೆ ನಮಗೆ ಸೋಲ್ಮಾನ್, ಮಿಥಿಕಲ್ ಕಿಂಗ್ ಆಗಿರುವಂತ ಸೋಲ್ಮಾನ್ ತಾಯಿ ಇದ್ದಾಳಲ್ಲ, ಆಕೆ ನಿಜವಾದ ತಾಯಿ ಅಂತ ಒಂದು ನಾಟಕ ಕೂಡ ಬರೀತಾ ಇದ್ದಾರೆ. ನಾಟಕ ಏನು ಅಂತಂದ್ರೆ, ಆಕೆ ಯಾರು ಅಂತಂದ್ರೆ, ಆ ಮಗು ಗರ್ಭದಲ್ಲಿರುವಾಗೇನೆ ಇನ್ನೊಬ್ಬ ರಾಜ ಬಂದು ದಂಡೆತ್ತಿ ಬಂದು ಗಂಡನನ್ನ ಕೊಂದು ರಾಜ್ಯನ ಆಕ್ರಮಣ ಮಾಡ್ಬಿಡ್ತಾನೆ. ಈಕೆನ ಕೊಲ್ಲಕ್ ನೋಡ್ತಾರೆ, ಈಕೆನ ಕೊಲ್ಲೋದಕ್ಕಿಂತ ಈ ಗರ್ಭದಲ್ಲಿರೋ ಶಿಶುನ ಕೊಲ್ಬೇಕು ಅಂತ ನೋಡ್ತಾನೆ. ಆಕೆ ಯೋಚನೆ ಮಾಡ್ತಾಳೆ, ನಾನು ಎಲ್ಲಿ ಉಳಿದ್ರೆ ನನ್ನ ಮಗುನ ಉಳಿಸ್ಕೋಬಹುದು ಅಂತ. ಆಗ ಗೊತ್ತಾಗುತ್ತೆ, ಯಾರು ಅತ್ಯಂತ ಶ್ರಮಜೀವಿಗಳಿದ್ದಾರೋ ಅವ್ರ ಮಧ್ಯೆ ಹೋದ್ರೆ ಮಾತ್ರ ಬದುಕ್ತೀನಿ ಅಂತ ಕಲ್ಲು ಕುಟಿಗರ ಮಧ್ಯೆ ಹೋಗಿ ಬದುಕ್ತಾಳೆ. ಅಲ್ಲಿ ಪ್ರಸವ ಆಗುತ್ತೆ, ಮಗುವನ್ನ ಬೆಳೆಸ್ತಾಳೆ. ಆಮೇಲೆ ನೋಡಪ್ಪ, ನಿನ್ಗೆ ಅನ್ಯಾಯ ಆಗಿದೆ, ನಿಮ್ಮ ಅಪ್ಪನ ಆಸ್ತಿನ ರಾಜ್ಯನ ಕಿತ್ಕೊಂಡಿದ್ರೆ ನೀವು ಕಿತ್ಕೊಂಬ ಅಂತ ಹೇಳ್ತಾರೆ. ಈತ ಹೋಗ್ತಾನೆ, ಸೈನ್ಯ ಕಟ್ತಾನೆ, ಯುದ್ಧ ಮಾಡ್ತಾನೆ, ಗೆದ್ದು ಬರ್ತಾನೆ. ಗೆದ್ದು ಬಂದ್ಮೇಲೆ ಕೇಳ್ತಾನೆ, ನಾನು ಪ್ರಪಂಚದಲ್ಲಿ ಅತ್ಯಂತ ದೀರ್ಘಕಾಲ ಇರುವಂತ ಒಂದು ರಾಜ್ಯ ಕಟ್ಬೇಕೊಂಡಿದ್ದೀನಿ, ಸಾಮ್ರಾಜ್ಯನ ಯಾಕೆ ಕಟ್ಟಬೇಕು ತಾಯಿ? ಅವಾಗ ಹೇಳ್ತಾಳಾಕೆ, ಎಲ್ಲರನ್ನೂ ಒಳಗೊಂಡೇ ಕಟ್ಟಿದ್ರೆ ಮಾತ್ರ ಅದು ದೀರ್ಘಕಾಲ ಅಂತ ರಾಜ್ಯ ಆಗುತ್ತೆ, ಸಾಮ್ರಾಜ್ಯ ಆಗುತ್ತೆ. ಪ್ರತಿಯೊಂದು ಏನು ಎಥನಿಕ್ ಸಬ್ ಗ್ರೂಪ್ಸ್ ಏನೇನಂತ ಕರಿತಾವಲ್ಲ, ಯಾರನ್ನೂ ದೂರ ಮಾಡಬಾರ್ದು, ಯಾರನ್ನೂ ಒಳಗಾಕ್ಬಾರ್ದು, ಎಲ್ಲರನ್ನೂ ಒಳಗೊಂಡಂತೆ ಕಟ್ಟಬೇಕು ಅಂತ ಬಹುಶಃ ಗಾಂಧೀಜಿಯವರಿಗೆ ಸೋಲ್ಮನ್ ತಾಯಿಯ ಈ ಮೆಸೇಜು ಬಹಳ ಇಷ್ಟ ಆಗಿ ಅವ್ರು ಅದನ್ನು ಕೋಟ್ ಮಾಡ್ತಾರೆ, ನಾನು ಇದನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ. ಅವ್ರ ನಡೆಯಲ್ಲಿ ಆದಷ್ಟು ಕೂಡ ಅವ್ರು ಒಳಗೊಳಕ್ ನೋಡ್ತಿರ್ತಾರೆ. ಯಾವಾಗೂ ಅವ್ರು ಎಲ್ಲರ ಎಲ್ಲ ಕೋಮುಗಳನ್ನು ಒಳಗೊಳ್ಳೋದೇ ಒಂದ್ ರೀತಿ ಅದು ಆದರ್ಶ ಅನ್ಸುತ್ತೆ, ಗೀಳು ಅನ್ಸುತ್ತೆ, ಒಂಥರ ನಾಟಕನೂ ಅನ್ಸ್ಬಿಡುತ್ತೆ. ಬಟ್ ಈವನ್ then ಅದನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಜಾತಿಯಲ್ಲಿ ಗೆಲ್ಲಬೇಕು ಅಂತಂದ್ರೆ ನಾವು ತಾಯಿಯ ಗರ್ಭ, ಮದೇವರು ದೇವನೂರು ಮದೇವ ಒಂದು ಮಾತು ಹೇಳಿದ್ರು, ಚೆನ್ನಾಗಿ ಹೇಳಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ ಅವರು, ತಾರತಮ್ಯ ಮತ್ತು ಜಾತಿ ಅನ್ನೋದು ಮಗುವಿಗೆ ತಾಯಿಯ ಗರ್ಭದಲ್ಲೇನೆ ಮಿದುಳಿಗೆ ಹೋಗುತ್ತಂತೆ. ಯಾಕಂದ್ರೆ ತಾಯಿ ಆಚರಣೆ ಮಾಡ್ತಾಳೆ, ಅದರಿಂದ ಮಗುವಿಗೆ ಹೋಗುತ್ತಂತೆ. ಸೊ ಹಾಗಾಗಿ ಭಾರತೀಯರೆಲ್ಲರೂ ಕೂಡ ನಾವು ಎದೆಹಾಲಿನೊಂದಿಗೆ ಜಾತಿಯನ್ನ ಕುಡಿತಾ ಬರೋದ್ರಿಂದಾಗಿ ನಾವು ಸುಮ್ಮನೆ ಹೇಳ್ಬೋದು ಮೇಲ್ನೋಟಕ್ಕೆ ನಾವು ಸಮಾಜವಾದಿಗಳು, ನಾವು ಕಮ್ಯುನಿಸ್ಟ್ರು, ನಾವು ಜಾತಿ ಬಿಟ್ಟಿದ್ದೀವಿ ಅಂತ ಹೇಳ್ಬೋದು. ಯಾರೂ ಕೂಡ ಜಾತಿಯನ್ನ ಬಿಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರ್ನಾಡ್ ನಾಟಕದಲ್ಲಿ, ತಲೆದಂಡ ನಾಟಕದಲ್ಲಿ ಒಂದು ಮಾತು ಬರೀತಾರೆ, ಜಾತಿ ಅಂದ್ರೆ ಚರ್ಮ ಇದ್ದಂಗೆ ಅಂತ. ನೀವು ಚರ್ಮನ ಸುಲಿದಾಕಿದ್ರೆ ಹೊಸ ಚರ್ಮ ಬರುತ್ತೆ ಅಂತ. ಆದ್ರಿಂದ ಅದು ನಮ್ಮೊಳಗೆ ನಾವು ಹುಟ್ಟಬೇಕಾಗುತ್ತೆ, ಸಾಯ್ಬೇಕಾಗುತ್ತೆ. ಆ ಥರದ್ದೊಂದು ದೊಡ್ಡ ದಿಟ್ಟತನ ಬರಬೇಕು ಅಂತಂದ್ರೆ ಅಂಬೇಡ್ಕರ್ ಅವರ ವೈಚಾರಿಕತೆಯನ್ನು ಮೈಗೂಡಿಸ್ಕೋಬೇಕಾಗುತ್ತೆ. ಅದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ನಮಗೆ ಅಂತ ನನ್ಗನ್ಸಿರೋದ್ರಿಂದಾಗಿ ಈ Annihilation of Caste ಅನ್ನ ನಾವು ಮಕ್ಕಳವರೆಗೂ ಕೂಡ ಓದಿಸ್ಬೇಕು ಮುಂದೆ. ಯಾಕಂದ್ರೆ ಅವ್ರ ಬೌದ್ಧಿಕತೆ ಎಷ್ಟು ವಿಸ್ತಾರ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಪ್ರಯೋಗವಾಗಿ ನಾವು ಇದನ್ನ ಕೈಗೊಳ್ತಾ ಇದ್ದೀವಿ.